ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಬನ್ನಿ.
ಈ ಕಡೆ ತಿರುಗಳಿ, ಈ ಕಡೆಗೆ. ಸಾಕಮ್ಮ, ಅಲ್ಲಿ ಸುರಿತ ಸುರಿತದ ಅವ್ರಿಗೆ ಹಾಕೋ ಗುರು.
ಹ್ಮ್ ಹ್ಮ್
ಟಚ್ ಮಾಡಿ ಹಂಗೆ ಅಂಕಿ ಅಂಕಿ ಹಂಗೆ ಹಂಗೆ ಈ ಕಡೆ ಈ ಕಡೆ. ಏಯ್ ನೋಡ್, ಬೇಕು ಅಂತ ತೀರ್ಸ್ಕೊತಾ ಇದೀಯ ನೀನು? ಹಾ, ಈಗ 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 ಇಲ್ಲಿ ತೀರ್ಸ್ಕೊತಾ ಇದೀಯ ನೀನು? ಸ್ಕೂಲ್ ಸ್ಕೂಲ್ದೆಲ್ಲನೂ ಸ್ಕೂಲ್ದೆಲ್ಲ ಇಲ್ಲಿ ತೀರ್ಸ್ಕೊತಾ ಇದೀಯಾ? ಏ, ಇವ್ರು ಹೊಡೆದ್ಬಿಟ್ರಿ, ನಿಮಿಷ, ಇವ್ರು ಹೊಡೆದ್ಬಿಟ್ರಿ ಬಾಲಲ್ಲಿ.
ಉಪ್ಪ ಉಪ್ಪ ಉಪ್ಪಾರ್ ಜನಾಂಗದ ನಂಜ ಶೆಟ್ಟಿ ಅವ್ರ ಮಕ್ಕಳು ಕೂ ಕೂಸ್ ಶೆಟ್ಟಿ ಕೂಸ್ ಕೂಸ್ ಶೆಟ್ಟಿ ಅಂತ.
ನಮ್ಮ ತಂದೆ ಹೆಸರು
ಇವ್ರ ಹೆಸರು ನಂಜ ಶೆಟ್ಟಿ ಅಂತನಾ?
ಹ್ಮ್
ನೆನ್ಸಟ್ಟಿ.
ನಂಜ ಶೆಟ್ಟಿ.
ಹ್ಮ್
ಇವರು ಅಪಾರವಾದ ದೇವ್ರ ಸೇವೆ, ತುಮ್ಮೇಲೆ ನಾಗೇಶ್ವರ ಸ್ವಾಮಿ ರುದ್ರಮೂರ್ತಿ ಇಲ್ಲಿ ಇಪ್ಪತ್ತೈದು ವರ್ಷದ ಸೇವೆ ಮಾಡ್ಯಾರ. ಅದಕ್ಕಾಗಿ ಭಗವಂತ ಇವ್ರಿಗೊಂದು ಒಂದು ಸುಪುತ್ರನ ಕೊಟ್ಟ. ಆ ಸುಪುತ್ರ ಇವತ್ತು ಒಳ್ಳೆ ವಿದ್ಯಾವಂತನಾಗಿ ಒಳ್ಳೆ ಬೆಂಗಳೂರಿನಲ್ಲಿ ಒಂದು ಹುದ್ದೆನಲ್ಲಿ, ದೊಡ್ಡ ಹುದ್ದೆನಲ್ಲಿದ್ದಾರೆ. ಇವ್ರಿಗೆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಅಂತಸ್ತು ಭೋಗ ಭಾಗ್ಯಗಳನ್ನು ಕರುಣಿಸ್ಲಿ. ಶೆಟ್ರು ಮುಂದೆ ಭಾಳ ಅಭಿವೃದ್ಧಿ ಆಗಲಿ, ಆಯುಸ್ಸು ವೃದ್ಧಿ ಆಗಲಿ ಅಂತ ಆ ಭಗವಂತನಲ್ಲಿ ಕಳಕಳಿಯಾದ ಪ್ರಾರ್ಥನೆ ಮಾಡ್ತೀನಿ.
ಹ್ಮ್
ಇಪ್ಪತ್ತೈದು ವರ್ಷದ ಸೇವೆ ಯಾರ ತಾವ ಐದು ಪೈಸೆ ಇಸ್ಕೊಂಡಿಲ್ಲ. ಪ್ರಸಾದ ಕೊಟ್ಟರೆ ಒಂದಿಷ್ಟೇ. ಈ ಥರದಲ್ಲಿ ಭಾಳ ಭಕ್ತಿವಂತರು ಶೆಟ್ರು.
ಹ್ಮ್
ಇವ್ರಿಗ ಮೂರು ತಲೆಮಾರು ದೇವರ ಆರೋಗ್ಯ ಭಾಗ್ಯ ಕೊಡಲಿ, ಇವ್ರ ಮಕ್ಕಳು ಮೊಮ್ಮಕ್ಕಳು ಮೂರು ಮಕ್ಕಳು ಆದಿಯಾಗಿ ಅಂತ ನಾನು ಭಗವಂತನಲ್ಲಿ ಕಳಕಳಿಯಾದ ಪ್ರಾರ್ಥನೆ ಮಾಡ್ತೀನಿ.
ಹ್ಮ್ ಇವತ್ತು ಪ್ರಸಾರ ಅವರೇ ಮಾಡಿಸ್ತಾರ ಅನ್ನೋ ಕಾಣುತ್ತೆ.
ಇವತ್ತಿನ ಪ್ರಸಾದ ಅವ್ರದ್ದೇ.
ಹ್ಮ್
ಒಂದು ಎರಡು ಪಲ್ಲ, ಒಂದು ಎರಡು ಮೂಟೆ ಅಕ್ಕಿ, ಇದು ಒಂದು ಮೂಟೆ ಪುಳಿಯೋಗರೆ, ಒಂದು ಮೂಟೆ ಮೊಸರು ಅನ್ನ, ಎರಡು ಮೂಟೆ ಮೂರು ಮೂಟೆ ಖರ್ಚು ಮಾಡಿದ್ದಾರೆ ಅಕ್ಕಿನ.
ಎರಡು ಮೂಟೆ
ಮೊಸರು ಇವತ್ತೊಂದು ಇವತ್ತೊಂದು ನಲ್ವತ್ತೈವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಯಾರ.
ಹ್ಮ್ ಉಚಿತವಾಗಿ ಸೇವೆ ಮಾಡಿ.
ಉಚಿತವಾಗಿ ಸೇವೆ ಮಾಡ್ಯಾರ, ಒಂದು ರೂಪಾಯಿ ಯಾರ್ದು ತಗೊಂಡಿಲ್ಲ.
ಹ್ಮ್
ಹಾಂ.
ಹ್ಮ್ ಹ್ಮ್ ಹ್ಮ್.
ಇವತ್ತು ಉಚಿತವಾಗಿ ಪ್ರಸಾದನೂ ಕೊಟ್ಟು ಹ್ಞೂ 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 ಇವ್ರಿಗೆ ಏನು ಹೇಳ್ತೀರಿ ಇವ್ರ ಬಗ್ಗೆ?
ಉಚಿತವಾಗಿ ಪ್ರಸಾದ ಹಂಚರ. ಇವ್ರ ಬಗ್ಗೆ ಅಯ್ಯೋ ಅಪ್ಪ ಹೇಳೋಕ್ ಪದವೇ ಇಲ್ಲ. ಹಾಂ, ಅಪಾರವಾದ ಒಂದು ಭಕ್ತಿವಂತರು.
ಹ್ಞೂ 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 ದೇವರೇ ಭಕ್ತನಾಗಿ ಹೊರಗೆ ತಂದಿರೋದು ಇವ್ರನ್ನ ಕಾಣತ್ತೆ.
ಓ ದೇವರೇ ಭಕ್ತನಾಗಿ ಹೊರತಂದಿರ ಅಂತದ್ದ ದೇವರ ಸಮಾನವಾದ ಮನುಷ್ಯ.
ಹಾಂ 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 ಸರಿ ಸರಿ. ಇಷ್ಟೆಲ್ಲ ಮಾಡಾರಲ್ಲ, ಚೆನ್ನಾಗಿ ಮಾಡಾರ. ಹ್ಞೂ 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 thank you sir.
ಓ ಒಳ್ಳೇದು ಒಳ್ಳೇದು ಮಾಡಾರ.
ಸಟಿ ಮಗ ನೆಂಗ್ಸೆಟ್ರಳಿ ಉಪ್ಪಾರೊಳಿ.
ಹೇಳಿ, ಎಷ್ಟು ವರ್ಷದಿಂದ ಓ ಓ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ಕಾ ಕಾಯಕ?
ನಾ ಸುಮಾರಲ್ಲಿ ಸುಮಾರು ಇಲ್ಲಿ ಒಂದು ಇಪ್ಪತ್ತು ವರ್ಷದಿಂದ ಮಾಡ್ತೀನಿ ಹೇಳಿ.
ಹ್ಞೂ ಹ್ಞೂ
ಆದ್ರೆ ನಮ್ಗೆ ಬಂದು ಕೆಲಸ ಮಾಡಿದ್ರೆ ಭಾಳ ಅಚ್ಚುಕಟ್ಟಾಗಿರ್ಬೇಕು.
ಹ್ಞೂ
ಆ ಥರದನ್ನ ಕೆಲಸ ಮಾಡೋದು.
ಹ್ಞೂ ಹ್ಞೂ
ಕಸ ಬದ್ದ ಮಾಡ್ತೀನಿ, ನಂಗೆ ಹಿಡಿಸಲ್ಲ ಆ ಥರ ರೀ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ತುಮ್ನಳಲ್ಲೂ ಮಾಡೀನಿ, ಹಾಲು ತುಂಡಿಲೂ ಮಾಡೀನಿ, ದಂಡಿಕೆರೆಯಲ್ಲಿ ಮಾಡೀನಿ, ಬಿಲ್ಗೆರೆಯಲ್ಲಿ ಮಾಡೀನಿ, ಒಳ್ಳೋಡಿಗೂ ಸುದ್ದ ಹೋಗಿ ಹೂವಿನ ಗಿಡ ಹಾಕೀನಿ, ಅಲ್ಲಿಂದ ಅನಗಂಚಿಲಿ ಹಾಕೀನಿ.
ಹ್ಞೂ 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 ಹ್ಞೂ
ಈ ಥರ ನಾವು ಸುತ್ತಮುತ್ತ ದೇವಸ್ಥಾನಗಳ ಯಾರು ಬಂದು ಹೂವಿನ ಗಿಡ ಹಾಕ್ಬೇಕು ಅಂದ್ರೆ ಅವ್ರಿಗೆ ಹಾಕ್ಕೊಟ್ಟಿನಿ ಫ್ರೀಯಾಗಿ.
ಹ್ಞೂ ಹ್ಞೂ ನೀವು
ನಾನು ಏನು ಹತ್ತೊಂಬತ್ತು ಪೈಸೆ ಇಸ್ಕೊಳಲ್ಲ, ಇಷ್ಟೋರ್ಗಾಗಿ ಏನೂ ಇಲ್ಲ.
ಇಸ್ಕೊಳ್ಳಲ್ಲ. ಹ್ಞೂ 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 ಉಚಿ ಉಚ್ ಉಚಿತವಾಗಿ ಎಲ್ಲ ಸೇವೆ ಮಾಡ್ತೀರಾ?
ನಂದು ದೇವ್ರ ಜ್ಞಾನ ಅದೇ ಕರ್ಪಲ, ಅದೇ ಥರ ಮಾಡಿ ನಾನು ಉಚಿತವಾಗಿ ಎಲ್ಲ ಸೇವೆ ಮಾಡೋದು.
ಹ್ಞೂ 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 ಹ್ಞೂ
ಇವು ಇಷ್ಟವರೆಗೆ ಆಗದ ಒಂದು ರೂಪಾಯಿ ಸುದ್ದ ಅವ್ರ ತಮ್ಮ ಇಸ್ಕೊಳಲ್ಲ. ನಮ್ಮ ಕಾಯ್ಕ ಹೋಯ್ತು ದೇವ್ರ ಕಾಯ್ಕ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ನಾವು ಏನಿತ್ತು ನಾವು ಸತ್ತು ಹೊಂಟೋಯ್ತೀವಿ, ಏನೂ ಸಿಕ್ಕಲ್ಲ.
ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ ನಿಮ್ಮ ಹ್ಞೂ
ಅದು ನನ್ನ ಕರ್ಪಲ ಅಂಟಿರೋದು. ನಾನು ಈ ಥರ ಮಾಡ್ತೀನಿ. ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಉಚಿತವಾಗಿ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇವರು ನಿರಂತರವಾಗಿ ಅನ್ನದಾನ ಮಾಡೋದಾಗಲಿ ಅಥವಾ ಗಿಡಗಳು ನೆಡೋದಾಗಲಿ, ಮರಗಳು ನೆಡೋದಾಗಲಿ, ನಮ್ಮ ಶಾಲೆಯಲ್ಲೂ ಕೂಡ ಸುಮಾರು ಒಂದು ನೂರು ನೂರೈವತ್ತು ಗಿಡ ಬಿಲ್ಪತ್ರೆ ಗಿಡಗಳನ್ನ ನರ್ಸರಿ ಮಾಡಿ ಏಳಿಸಿದ್ರು.
ಹ್ಞೂ ಹ್ಞೂ
ನರ್ಸರಿ ಮಾಡಿ ಏಳಿಸಿ ನಾವು ಸುತ್ತಮುತ್ತ ಗ್ರಾಮಗಳಿಗೆ ಬೇಕು ಬೇಕಾದವರಿಗೆಲ್ಲ ಬಿಲ್ಪತ್ರೆ ಗಿಡಗಳನ್ನು ಕೊಟ್ಟಿದ್ದೀವಿ. ನಮ್ಮ ದೇವನೂರು ದಾಸೋಹ ಮಠಕ್ಕೂ ಕೂಡ ಗಿಡಗಳನ್ನ ಒಂದು ಮೂವತ್ತೈದು ಮೂವತ್ತಾರು ಗಿಡಗಳನ್ನ ಕೊಟ್ಕೊಳ್ತಾರೆ ಇವರು ನರ್ಸರಿ ಮಾಡಿ. ಇವರು ನಿರಂತರವಾಗಿ ಸೇವೆ ಮಾಡ್ತಾವ್ರೆ ಇವರಿಗೆ. ಮತ್ತು ಎಲ್ಲ ಪ್ರತಿಯೊಂದು ಗ್ರಾಮಗಳಿಗೂ ಹೋಗಿ ದೇವಸ್ಥಾನಗಳಿಗೆಲ್ಲ ಎಲ್ಲ ಕ್ಲೀನ್ ಮಾಡಿ ಮತ್ತು ಎಲ್ಲವನ್ನು ಸ್ವಚ್ಛತೆಗೊಳಿಸಿ ಅಲ್ಲೆಲ್ಲ ದೇವಸ್ಥಾನಗಳಿಗೂ ಕೂಡ ಮರಗಳನ್ನ ನೆಟ್ಕೊಡ್ತಾರೆ.
ಹ್ಞೂ
ಯಾರಿಗಾದ್ರೂ ಬೇಕಾದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಇವರು ಹೋಗಿ ಅಲ್ಲಿ ದೇವಸ್ಥಾನಗಳು ಕ್ಲೀನ್ ಮಾಡೋದಾಗಲಿ, ಹೂಗಳು ಗಿಡಗಳು ನೆಡೋದಾಗಲಿ ಎಲ್ಲವನ್ನೂ ಕೂಡ ಮಾಡಿಕೊಡ್ತಾರೆ.
ಹ್ಞೂ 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 ಹ್ಞೂ
ಇನ್ನು ನೆಂಚೆಟ್ರು ಇನ್ನೊಂದೆರಡು ಮಾತನ್ನು ಆಡಲಿ ಅವ್ರ ಬಗ್ಗೆ.
ಹ್ಞೂ ಹ್ಞೂ.
ಶ್ರೀಯುತ ನೆಂಚೆಟ್ರು ಅಂತ ಇವ್ರ ಹೆಸರು. ಇವರು ಮೂಲತಃ ಹೊಸಕೋಟೆ ಗ್ರಾಮದವರು. ಇವರು ಈ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದನೂ ಕೂಡ ಎಲ್ಲ ದೇವಸ್ಥಾನಗಳ ಅಳಗಂಜಿ, ಆಲತ್ತೂರು, ಹೊಸಕೋಟೆ, ತುಮ್ಮನೇರ್ಲೆ, ಸುತ್ತಮುತ್ತ ಗ್ರಾಮಗಳಲ್ಲೆಲ್ಲ ದೇವಸ್ಥಾನಗಳಲ್ಲಿ, ಅಳಗಂಜಿ ಈ ಥರ ಸುತ್ತಮುತ್ತ ದೇವಸ್ಥಾನಗಳಲ್ಲೂ ಕೂಡ ಇವರು ಸತತವಾಗಿ ದವ ಮೂಲತಃ ದೈವ ಭಕ್ತರು. ಇವರು ಸತತವಾಗಿ ಎಲ್ಲ ದೇವಸ್ಥಾನಗಳಿಗೂ ಹೂವಿನ ಗಿಡಗಳನ್ನು ನೆಟ್ಟು ತಮ್ಮ ಕೈಲಾದಷ್ಟು ಸಹಾಯಧನವನ್ನು ಮತ್ತು ಊಟ ಗೀಟ ಈ ಥರದ್ದೆಲ್ಲನೂ ಕೂಡ ಇವರು ಮಾಡ್ತಾ ಇದ್ದಾರೆ, ಪ್ರಸಾದವನ್ನು ಮಾಡ್ತಾವ್ರೆ. ಜೊತೆಗೆ ನಮ್ಮ ಗುರುಮಲ್ಲೇಶ್ವರ ಸ್ಕೂಲಲ್ಲೂ ಕೂಡ ಮೂರು ವರ್ಷದಿಂದ ಸತತವಾಗಿ ನೆನೆಸಿಟ್ರು. ಸುತ್ತ ಕಾಂಪೌಂಡ್ ಸುತ್ತ ಕಾಂಪೌಂಡ್ ಹಾಕಿಂತ ಮೊದಲೇ ನಮ್ಮ ಸ್ಕೂಲಿಗೆ ಬರ್ತಾಯಿದ್ರು. ಬಂದಾದಮೇಲೆ ಕೊನೆಗೆ ಕಾಂಪೌಂಡೆಲ್ಲ ಆದಮೇಲೆ ಸತತವಾಗಿ ಮೂರು ವರ್ಷದಿಂದ ನಮ್ಮ ಶಾಲಾ ಸುತ್ತಮುತ್ತ ಹೂವಿನ ಗಿಡಗಳೆಲ್ಲ ನೆಟ್ಟು ಅವರೇ ಸ್ವತಃ ತನ್ನ ಕೈಯಿಂದ ಒಂದು ರೂಪಾಯಿನೂ ನಮ್ಮ ಶ ಇದರಲ್ಲಿ ಇಸ್ಕೊಳ್ದೆ, ದುಡ್ಡನ್ನು ಇಸ್ಕೊಳ್ದೆ ಸತತವಾಗಿ ಇವರೇ ಹತ್ತು ಸಾವಿರ ಹದಿನೈದು ಸಾವಿರ ಈ ಥರ ಖರ್ಚು ಮಾಡಿಕೊಂಡು ಇವರೇ ನಮ್ಮ ಸುತ್ತಮುತ್ತ ಕಾಂಪೌಂಡ್ ಸುತ್ತ ಗಿಡಗಳನ್ನ ನೆಟ್ಟು ಚೆನ್ನಾಗಿ ಬೆಳೆಸ್ತಾ ಇದ್ದಾರೆ. ಹಾಗೂ ಪ್ರತಿ ಗ್ರಾಮಗಳಲ್ಲೂ ಕೂಡ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಪ್ರಸಾದವನ್ನು ಕೂಡ ಮಾಡ್ತಾರೆ. ಜೊತೆಗೆ ಹೂವಿನ ಗಿಡಗಳನ್ನು ನೆಟ್ಟು ಎಲ್ಲ ಸ್ವ ಸ್ವಚ್ಛತೆಯ ದೇವಸ್ಥಾನಗಳ ಸ್ವಚ್ಛತೆಯನ್ನು ಎಲ್ಲ ಮಾಡಿ ಕ್ಲೀನ್ ಮಾಡ್ತಾ ಇದ್ದಾರೆ. ಇವರು ಇವ್ರನ್ನ ಗುರುತಿಸ್ಬೇಕು, ಆದರೆ ನಮ್ಮ ಕೈಲಿ ಎಲ್ಲೂ ಗುರುತಿಸೋಕೆ ಆಗ್ತಾ ಇಲ್ಲ. ಈ ಸಾಲುಮರದ ತಿಮ್ಮಕ್ಕ, ಅಣ್ಣಾ ಹಜಾರೆ, ಇವರೆಲ್ಲರೂ ಇವರೆಲ್ಲ ಇವ್ರಿಗೆ ಇವರು ಈ ಸಾಲಕ್ಕೆ ಸೇರಬೇಕು ಇವರು, ಆದರೆ ಸೇರ್ಸೋಕೆ ಆಗ್ತಾ ಇಲ್ಲ ನಮ್ಮ ಕೈಲಿ.
ಹ್ಞೂ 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 ಹ್ಞೂ
ಇದು ನಿಮ್ಮ ಮೀಡಿಯಾದ ಮುಖಾಂತರ ಇವ್ರಿಗೆ ಒಂಚೂರು ಸಹಕಾರವನ್ನು ಕೊಟ್ಟು ಇವ್ರನ್ನ ಸೇರಿಸ್ಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊತಾ ಇದ್ದೀನಿ. ಧನ್ಯವಾದಗಳು.
ಹ್ಞೂ ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮಲ್ಲಾರಾಧ್ಯ ಅಂತ ಹೇಳಿ.
ಹ್ಞೂ
ನಾನು ಗುರುಮಲ್ಲೇಶ್ವರ ಹೈಸ್ಕೂಲು ಕ್ರಾಫ್ಟ್ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವರು ಕೂಡ ನಮ್ಮ ಮೂರು ವರ್ಷದಿಂದ ಸತತವಾಗಿ ನಮ್ಮ ಶಾಲೆಗೆ ಪೈಪ್ ಲೈನ್ ಎಲ್ಲ ಮಾಡಿಸಿ ಹೂವಿನ ಗಿಡಗಳೆಲ್ಲ ನೆಟ್ಟು ನಮ್ಮನ್ನು ನೋಡ್ಕೊತಾ ಇದ್ರು. ಬಟ್ ಅನಿವಾರ್ಯ ಕಾರಣಗಳಿಂದ ನಾವು ಅಲ್ಲೇನು ಫಂಕ್ಷನ್ ಮಾಡೋಕ್ಕಾಗಲಿಲ್ಲ. ಸಿಂಪಲಾಗಿ ಮಾಡ್ದೋ, ಬಟ್ ನೀವು ಇನ್ನು ದೊಡ್ಡದಾಗಿ ಮಾಡೋಕ್ಕಾಗಲಿಲ್ಲ. ನಿಮ್ಮೆಲ್ಲನೂ ಕರ್ಸಿ ಮಾಡ್ತೀವಿ ಅಂತ ಹೇಳಿ ಇದು ಮಾಡಿದ್ರು. ಇವತ್ತು ತುಮ್ನೇರ್ಲೆ ಗ್ರಾಮದಲ್ಲಿ ನಾಗಲಿಂಗೇಶ್ವರ ದೇವಸ್ಥಾನನ ಎಲ್ಲ ಸ್ವಚ್ಛತೆ ಮಾಡಿ ಕ್ಲೀನ್ ಮಾಡಿ ಇವತ್ತು ಕೂಡ ಅವರು ಉಪಹಾರವನ್ನು ಇಲ್ಲಿ ಹಾಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ. ಇವ್ರ ಕೈಲಾದಷ್ಟು ಸಹಾಯವನ್ನು ಮಾಡ್ತಲೇ ಇರ್ತಾರೆ, ನಿರಂತರ ಮಾಡ್ತಾ ಇರ್ತಾರೆ. ಇದನ್ನು ಉಪಯೋಗಿಸ್ಕೊತಾ ಇಲ್ಲ ಜನಗಳು ಅಷ್ಟೇ. ನಾ ಹಾಗಾಗಿ ಇವ್ರಿಗೆ ಒಳ್ಳೇದಾಗಲಿ ಅಂತ ದೇವರಲ್ಲಿ ನಾಗಲಿಂಗೇಶ್ವರ ಕೇಳ್ಕೊತಾ ಒಂದೆರಡು ಮಾತುಗಳನ್ನ ಆಡಿಗೆ.
ಹ್ಞೂ.